LSG ವಿರುದ್ಧ ಪಂಜಾಬ್ಗೆ 37 ರನ್ಗಳ ಭರ್ಜರಿ ಜಯ ಫಸ್ಟ್ ಧರ್ಮಶಾಲಾಲಿ. ಹಾಯ್, ಹಲೋ, ನಮಸ್ಕಾರ, welcome back to my new video. PBKS versus LSG ಧರ್ಮಶಾಲಲ್ಲಿ ನಡೆದಿದ್ದ ಮ್ಯಾಚು. ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಪಂಜಾಬ್ ಕಲೆ ಹಾಕಿದ್ದು ಲಿಟ್ರಲಿ 236 ರನ್ನು. ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಪಂಜಾಬ್ ಕಡೆಯಿಂದ. ಎಲ್ಲೂ ಚಾನ್ಸೇ ಕೊಟ್ಟಿಲ್ಲ LSGಗೆ ಕಮ್ಬ್ಯಾಕ್ ಮಾಡೋಕ್ಕೆ, ಆ ಥರ ಆಡಿದ್ರು. ಯಾರ್ಯಾರು ಒಳ್ಳೆ ರನ್ ಕಲೆ ಹಾಕಿದ್ರು? ಆಬ್ವಿಯಸ್ಲಿ ಪ್ರಭ್ಸಿಮ್ರನ್, ಪ್ರಿಯಾಂಶ್ ಆರ್ಯ ಬೇಗ ಔಟ್ ಆದರು. ಪ್ರಭ್ಸಿಮ್ರನ್ ಸಿಂಗ್ ಒಳ್ಳೆ 91 ರನ್ ಹೊಡೆದ್ರು 48 ಬಾಲ್ಗೆ. ಎಂಥ ಶಾಟ್ ಗುರು! ಪ್ರಭ್ಸಿಮ್ರನ್ ಸೀರಿಯಸ್ಲಿ ಯಂಗ್ಸ್ಟರ್ ಅಂತ ಅನ್ಸಲ್ಲ ಅವ್ರು, ಆದರೆ ಯಂಗ್ಸ್ಟರ್ ಅವ್ರು. ಇನ್ನೂ ಚಿಕ್ಕ ಚಿಕ್ಕವ್ರು ಅನ್ಸುತ್ತೆ, ಒಂದು 23 ವರ್ಷ, 24 ವರ್ಷ ಇರ್ಬೋದಾ ಆ ಥರ ಅನ್ಸುತ್ತೆ, ಆ ಥರ ಇದ್ದಾರೆ ಅವರು. ಬಟ್ ನೋಡೋಕೆ ಆ ಥರ ಇಲ್ಲ, ಆದರೆ ಅವ್ರ ಏಜ್ ಆ ಥರ ಇದೆ. ಬಟ್ ಒಳ್ಳೆ ಒಳ್ಳೆ ಇನ್ನಿಂಗ್ಸು, 7 ಸಿಕ್ಸು, 6 ಫೋರ್, ಬ್ಯೂಟಿಫುಲ್ ಸಿಕ್ಸಸ್ಸು, ಎಲ್ಲೂ ಚಾನ್ಸೇ ಕೊಟ್ಟಿಲ್ಲ. ಅದಾದಮೇಲೆ ಜಾಶ್ ಇಂಗ್ಲೀಷ್ ಬಂದರು, ಅವರೊಂದು 14 ಬಾಲ್ 30 ಕ್ಯಾಮಿಯೋ ಆಡಿದ್ರು, ಅದೊಂದು ಹೆಲ್ಪ್ ಆಯಿತು, ಅದೇ ಡಿಫ್ರೆನ್ಸ್ ಆಗಿದ್ದು. ಮಯಾಂಕ್ ಯಾದವ್ ಹೊಡೆದ್ರು ಬ್ಯಾಕ್ ಟು ಬ್ಯಾಕ್ ಸಿಕ್ಸಸ್ಸು. ಎಂಥ ವರ್ಸ್ಟ್ ಬೌಲಿಂಗ್ ಅಂದರೆ LSG ನೆನ್ನೆ. ಸೀರಿಯಸ್ಲಿ ಹೊಡಿ ಹೊಡಿ ಅಂತ ಹಾಕೊಟ್ಟಂಗಿತ್ತು ಬ್ಯಾಟ್ಗೆ, ಬ್ಯಾಟ್ ಮುಂದೆನೆ. ಸಖತ್ ಫೀಡ್ ಮಾಡ್ತಿದ್ರು ಬ್ಯಾಟರ್ಗೆ, ಹೊಡಿರಿ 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 ಅಂತ. ಸಿ, ನಿಮಗೆ ವಿಕೆಟ್ ತೆಗಿಯೋಕ್ಕಾಗಿಲ್ಲ ಒಂದೆರಡು ಓವರಲ್ಲಿ ಅಂದರೆ ರನ್ ಕೊಡಬಾರ್ದು ನೀವು. ಆವಾಗ ಅವರು ರೊಚ್ಚಿಗೆದ್ದು ಹೊಡಿಯೋಕೆ ಹೋಗ್ತಾರೆ, ಅವಾಗ ವಿಕೆಟ್ ಸಿಗುತ್ತೆ. ನೀವು ಹೊಡಿಲಿ, ಮೇಲೆ ಹೋಗ್ಲಿ, ಕ್ಯಾಚ್ ಆಗಿತ್ತೆ, ಅದು ಇದು ಅಂತ ಹಾಕೊಟ್ಟಾಗ ಹೊಡೆದು ಹೊಡೆದು ಧ್ವಂಸ ಮಾಡ್ಬಿಡ್ತಾರೆ. ಅದೇ ಮಾಡಿದ್ದೇನೆ ಪ್ರಭ್ಸಿಮ್ರನ್ ಸಿಂಗ್, ಜೋಶ್ ಇಂಗ್ಲೀಷು. ಜೋಶ್ ಇಂಗ್ಲೀಷ್ನ ನಂಬರ್ 3ಅಲ್ಲಿ ಕಳಿಸಿದ್ರು ಅಪ್ the order, ಗೊತ್ತಿಲ್ಲ ಏನಕ್ಕೆ ಅಂತ. ಶ್ರೇಯಸ್ ಅಯ್ಯರ್ ನಂಬರ್ 4ಅಲ್ಲಿ ಬಂದರು, ಅವರೊಂದು 25 45. ಯಪ್ಪ, ಅವರು ಫಸ್ಟ್ ಟೈಮ್ ಅನ್ಸುತ್ತೆ ಸ್ಪಿನ್ನರ್ಗೆ ಔಟ್ ಆಗಿರೋದು ದಿಗ್ವೇಶ್ ರಾತಿಗೆ. ಅವ್ರು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು ಅಂದ್ಕೊಂಡಿದ್ರು ಅನ್ಸುತ್ತೆ, ಅದು ಎಡ್ಜ್ ಆಗಿ ಹಿಂದೆ ಹೋಯ್ತು ಕ್ಯಾಚ್, ಅಲ್ಲಿ ಕ್ಯಾಚ್ ಹಿಡಿದ್ರು. ಅದಾದಮೇಲೆ ನೆಹಲ್ ವದೇರ ಅವರೇನು ಅದು ಅಷ್ಟೇನು ಆಡಿಲ್ಲ. ಬಟ್ ಶಶಾಂಕ್ ಸಿಂಗು ಮತ್ತು ಸ್ಟೋಯ್ನಿಸ್ ಬಂದು ಲಾಸ್ಟ್ ಫಿನಿಶ್ ಮಾಡಿದ್ರು. 60 ಚಿಲ್ಲರೆ, 50 ಚಿಲ್ಲರೆನೋ ಏನೋ ಬಂತು ಲಾಸ್ಟ್ 2-3 ಓವರಲ್ಲಿ. ಸಖತ್ತಾಗಿ ಆಡಿದ್ರು. ಪ್ರಭ್ಸಿಮ್ರನ್ ಸಿಂಗ್ ಔಟ್ ಆದಮೇಲೆ ಸ್ಟೋನಿಸ್ ಬಂದು ಒಂದು 5 ಬಾಲ್ಗೆ 15 ರನ್ನು, ಇವರು ಶಶಾಂಕ್ ಸಿಂಗ್ ಒಂದು 15 ಬಾಲ್ 33 ರನ್ನು, not out ಅವರಿಬ್ಬರು. ಪ್ರಿನ್ಸ್ ಯಾದವ್ ಚೆನ್ನಾಗೇ ಮಾಡಿದ್ರು. ಬಟ್ ನೆನ್ನೆ ಹೇಳ್ಬೇಕು ಅಂದರೆ ಕ್ಯಾಚ್ಗಳು ಬೇರೆ ಬಿಟ್ಟರು ಇವರು. ಪೂರನ್ ಒಂದು ಕ್ಯಾಚ್ ಬಿಟ್ಟರು ಪ್ರಭ್ಸಿಮ್ರನ್ ಸಿಂಗ್ ಅನ್ಸುತ್ತೆ. ಫೀಲ್ಡಿಂಗಲ್ಲಿ ಅಷ್ಟು ಎಫಿಷಿಯನ್ಸಿ ಇರಲಿಲ್ಲ LSG ಫೀಲ್ಡಿಂಗಲ್ಲಿ. ಸಖತ್ ಒಂಥರ ಪೂರ್ ಪರ್ಫಾರ್ಮೆನ್ಸ್. ಬೌಲಿಂಗಲ್ಲೂ ಅಷ್ಟಿಲ್ಲ. ದಿಗ್ವೇಶ್ ರಾತಿ ನೆನ್ನೆ ಓಡಿಸ್ಕೊಂಡ್ರು. ದಿಗ್ವೇಶ್ ರಾತಿ ಯಾವಾಗ ಯಾವಾಗ ಓಡಿಸ್ಕೊಂಡಿದ್ದಾರೆ ಅವಾಗ ಯಾವಾಗ ಮ್ಯಾಚ್ ಸೋತಿದ್ದಾರೆ. ಅದು ಮುಂಬೈ ಮೇಲೂ ಹಂಗೆ ಆಗಿತ್ತು, ಪಂಜಾಬ್ ಮೇಲೂ ಹಂಗೆ ಆಗಿದೆ. ಬೆಟರ್ ಇವರು ಫಸ್ಟ್ ಬೌಲಿಂಗ್ ಮಾಡೋದು ಒಳ್ಳೇದಾ ಅಂತ, ಫಸ್ಟ್ ಬ್ಯಾಟಿಂಗ್, ಸಾರಿ, ಫಸ್ಟ್ ಬ್ಯಾಟಿಂಗ್ ಮಾಡೋದು ಒಳ್ಳೇದಾ ಅಂತ. ಅಟ್ಲೀಸ್ಟ್ ಒಂದು ಒಳ್ಳೆ ಸ್ಕೋರ್ ಬೋರ್ಡ್ ಪ್ರೆಷರ್ ಇದ್ದರೆ, ಪ್ರೆಷರ್ಗೆ ಬೇರೆ ಆಪೋಸಿಟ್ ಟೀಮ್ ಅವ್ರು ವಿಕೆಟ್ ಬಿದ್ದರೆ ಕ್ಲಿಯರ್ ಮಾಡ್ಬೋದು. ಆಲ್ರೆಡಿ ಆ ಥರ ಗೆದ್ದಿದ್ದಾರೆ. ಇವ್ರು ಏನಕ್ಕೆ ಮತ್ತೆ ಮತ್ತೆ ನಾವು ಚೇಸಿಂಗ್ ಮಾಡ್ತೀವಿ, ಚೇಸಿಂಗ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೋ, ಪದೇ ಪದೇ ಸೋತ್ರು ಅಂತ ನನಗಂತೂ ಅರ್ಥ ಆಗ್ತಿಲ್ಲ. LSG ಅವರು, ಅವ್ರ ಓನರ್ ಮುಖ ನೋಡೋಕ್ಕಾಗಲ್ಲ ಗುರು. ಯಪ್ಪ ದೇವಾ, ನನಗೆ ಪಂತ್ ನೆನ್ಸ್ಕೊಂಡ್ರೆ ನಗು ಬರುತ್ತೆ. KL Rahul ಪ್ಲೇಸಲ್ಲಿ ಪಂತ್, ಸೀರಿಯಸ್ಲಿ ಎಂಥ ಆ ಪ್ರೈಸ್ ಟ್ಯಾಗ್ನ ಏನು ಗೊತ್ತಿಲ್ಲ, ಅದು ಏನು ಹಿಂಸೆನೋ ಇವು ಕರ್ಮಗಳು ಇವ್ರದ್ದು. ಅಷ್ಟು ಒಂದಾದರೂ ಒಳ್ಳೆ ಇನ್ನಿಂಗ್ಸ್ ಪಂತ್ ಕಡೆಯಿಂದ. ಅಷ್ಟು ಇಷ್ಟು 11ನೇ ಮ್ಯಾಚ್ ಆಲ್ಮೋಸ್ಟ್ ಸೀಸನ್ ಮುಗಿಯೋಕೆ ಬಂತು. ನೀವು ಒಂದು ಒಳ್ಳೆ ಇನ್ನಿಂಗ್ಸ್ ಬಂದಿಲ್ಲ ನಿಮ್ಮ ಬ್ಯಾಟಿಂದ. 27 ಕೋಟಿ ತೊಗೊಂಡಿದ್ದೀರಾ ನೀವು. ಹೆಂಗೆ ಅನ್ಸುತ್ತೆ? ಕಷ್ಟ ಇದೆ, ತುಂಬ ಕಷ್ಟ ಇದೆ. ಒಳ್ಳೊಳ್ಳೆ ಕೋಚ್ಗಳಿದ್ದಾರೆ LSG ಕಡೆ, ಜಹೀರ್ ಖಾನು ಮತ್ತು ಇನ್ನೊಬ್ರು ಯಾರೋ ಫಾರಿನ್ ಕೋಚ್ ಒಬ್ರು ಇದ್ದಾರೆ. ಅವರು ಒಳ್ಳೆ ಕೋಚು. ಬಟ್ ಜಸ್ಟಿನ್ ಲೈಗರ್ ಏನೋ ಅನ್ಸುತ್ತೆ, ಮೇ ಬಿ, ಯಾ ಸಾರಿ, ಜಸ್ಟಿನ್ ಲೈಗರ್ ಅನ್ಸುತ್ತೆ. ಗೊತ್ತಿಲ್ಲ ಏನಾಗಿದೆ LSG ಅವ್ರಿಗೆ ಅಂತ. ಇವರೆಲ್ಲ ಒಳ್ಳೆ ಇನ್ನಿಂಗ್ಸಿಂದ ಕಲೆ ಹಾಕಿದವರು 236 ರನ್ನು. ಬಟ್ ನನಗೆ ಪ್ರಭ್ಸಿಮ್ರನ್ನು ಶ್ರೇಯಸ್ ಅಯ್ಯರ್ ಇರಬೇಕಾದ್ರೆ ಆಡಿದ ಆಟ ಇದೆಯಲ್ಲ, ಚಿಂದಿ ಆಟ ಅನಿಸ್ತು. ಒಳ್ಳೆ ಪಾರ್ಟ್ನರ್ಶಿಪ್ಪು, ಸಖತ್ ಪಾರ್ಟ್ನರ್ಶಿಪ್ ಅಂತ ಅವ್ರದ್ದು. ಆಲ್ಮೋಸ್ಟ್ 90+ ಪಾರ್ಟ್ನರ್ಶಿಪ್ ಬಂತು ಫಸ್ಟ್. ಅದಾದಮೇಲೆ ಶಶಾಂಕ್ ಸಿಂಗ್ ಜೊತೆ 60+ ಪಾರ್ಟ್ನರ್ಶಿಪ್, ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು. ಅದಕ್ಕೆ ಸ್ಕೋರು 236ವರೆಗೂ ಹೋಗೋಕ್ಕೆ ಆಯಿತು. ಇಲ್ಲ ಅಂದಿದ್ರೆ ಮೇ ಬಿ ರೆಗ್ಯುಲರ್ ಇಂಟರ್ವಲಲ್ಲಿ ವಿಕೆಟ್ ಬೀಳ್ತಾ ಇದ್ದಿದ್ರೆ ಮೇ ಬಿ ಅಷ್ಟು ಮಾಡೋಕ್ಕಾಗ್ತಿದ್ದಿಲ್ಲ. ಯಾರೂ ಅಷ್ಟು ಅಂತ ಒಳ್ಳೆ ಬೌಲಿಂಗ್ ಹಾಕಿಲ್ಲ ಯಾರೋ. ಆಕಾಶ್ ಮಹಾರಾಜ್ ಸಿಂಗ್ ಅಂತ 2 ವಿಕೆಟ್ ತೊಗೊಂಡಿದ್ದಾರೆ. ಮಯಾಂಕ್ ಯಾದವ್ ಎಕ್ಸ್ಪೆನ್ಸಿವ್ ಎಕ್ಸ್ಪ್ರೆಸ್ 60 ಅವರು. ಅದಾದಮೇಲೆ ದಿಗ್ವೇಶ್ ರಾಥಿ ಒಂದು 2 ವಿಕೆಟು, ಪ್ರಿನ್ಸ್ ಯಾದವ್ ಒಂದು ವಿಕೆಟು. ನಂಗೆ ಅನ್ಸುತ್ತೆ ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ ದಿಗ್ವೇಶ್ ರಾಥಿ 11 ಅಂದರೆ ಎಕಾನಮಿ ಇರೋದು, ಅವ್ರು ಜಾಸ್ತಿ ಓಡಿಸ್ಕೊಂಡಿರೋದು. ತುಂಬ ಕಷ್ಟ ಆಯ್ತು ನೆನ್ನೆ. ಎಲ್ಲರಿಗೂ ಹೊಡೆದಿದ್ದಾರೆ, ಎಲ್ಲರಿಗೂ, ಆಲ್ಮೋಸ್ಟ್ ಎಲ್ಲರಿಗೂ. ಯಾರಾದರೂ ಅದೇ ಆಕಾಶ್ ಮಹಾರಾಜ್ ಒಬ್ಬನಿಗೆ, ಮಹಾರಾಜ್ ಸಿಂಗ್ ಒಬ್ಬನಿಗೆ 7.5 ಡೆಬ್ಯೂ ಅನ್ಸುತ್ತೆ ನೆನ್ನೆ. ಇನ್ನು ಮಿಗ್ದವ್ರು ಎಲ್ಲರೂ ಓಡಿಸ್ಕೊಂಡಿದ್ದಾರೆ. ರವಿ ಬಿಷ್ಣೋಯ್ ಇಲ್ಲ ನೆನ್ನೆ, ಕೂರಿಸಿದ್ದಾರೆ ರವಿ ಬಿಷ್ಣೋಯ್ನ. ಎಕ್ಸ್ಪೆನ್ಸಿವ್ ಆಗ್ತಿರ್ಬೋದು, ಅಷ್ಟು ಡೆಲಿವರ್ ಮಾಡೋಕ್ಕಾಗ್ತಿಲ್ಲ. ಅದಾದಮೇಲೆ ನೆಕ್ಸ್ಟ್ ಬ್ಯಾಟಿಂಗ್ ಬಂದಿದ್ದು LSG. ಯಾಕೆ ಹೇಳ್ತೀರಾ? ಅರ್ಷದೀಪ್ ಸಿಂಗ್ ಪವರ್ ಪ್ಲೇಲಿ 3 ವಿಕೆಟ್. ಅದು ಯಾರು ಟಾಪ್ ಆರ್ಡ್ರಲ್ಲಿ ಆಡೋ ಮಾರ್ಕ್ರಮು, ಮಾರ್ಷು, ಅದಾದ್ಮೇಲೆ ಪೂರನ್. ಯಪ್ಪ ದೇವ, ಅವ್ರದ್ದು ಆಲ್ಮೋಸ್ಟ್ 68% ರನ್ ಬಂದಿರೋದೇ ಟಾಪ್ ಆರ್ಡರ್ ಬ್ಯಾಟ್ಸ್ಮನಿಂದ LSGದು. ಅವ್ರನ್ನೇ ಕಿತ್ತಾಕ್ಬಿಟ್ರು. ಆಲ್ 3 ಗನ್ ಬ್ಯಾಟರ್ಸ್ನ ಗಾನ್. ಅದಾದ್ಮೇಲೆ ಪಂತು ಬದೋನಿ, ಪಂತ್ ಏನೋ ಒಂದು 15 ರನ್ ಹೊಡೆದು ಅವರು, ಯಪ್ಪ ಅವ್ರದ್ದು ಶಾರ್ಟ್ಸು ನನಗಂತೂ ಸೀರಿಯಸ್ಲಿ ಅರ್ಥ ಆಗಲ್ಲ. ಅವರು ಡೆಲ್ಲಿಲಿದ್ದಾಗ ಎಷ್ಟು ಚೆನ್ನಾಗಿ ಆಡ್ತಿದ್ರು ಆಗ, ಅಂದರೆ ಬಿಫೋರ್ ಆಕ್ಸಿಡೆಂಟ್ ಮುಂಚೆ. ಅವ್ರ ಹಳೆ ವೀಡಿಯೋಗಳು ನೋಡ್ಬೇಕು, ನನ್ನ ಆಟ ಏನು, ನಾನು ಏನು ಆಡ್ತಾ ಇದ್ದೀನಿ ಈಗ, ಯಾಕೆ ಹಿಂಗೆ ಆಗಿದ್ದೀನಿ. ಸುಮ್ಮನೆ ಇಲ್ದಿರೋ ಶಾರ್ಟ್ಸ್ ಎಲ್ಲ ಏನೇನೋ ಹೊಡೆಯೋಕೆ ಹೋಗಿ, ಯಪ್ಪ ದೇವ. ಪಂತಂತೂ ಆಯುಷ್ ಬದೋನಿಗಿಂತ ವರ್ಸ್ಟ್. ಆಯುಷ್ ಬದೋನಿ ಚಿಕ್ಕ ಹುಡುಗ ಗುರು, ಎಷ್ಟು ಚೆನ್ನಾಗಿ ಡೆಲಿವರಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಆಡ್ತಾರೆ, ಕನ್ಸಿಸ್ಟೆಂಟಾಗಿ ಆಡ್ಕೊಂಡ್ ಬಂದಿದ್ದಾರೆ. ನಿನ್ನೆನೂ ಒಳ್ಳೆ ಇನ್ನಿಂಗ್ಸು, 70+ ರನ್ನೇನೋ ಹೊಡೆದ್ರು ನಿನ್ನೆ ಅವರು ಆಯುಷ್ ಬದೋನಿ.
ಹಾಂ, 74 ರನ್ಸ್ ಅವ್ರಿಗಿಂತ ಕಡೆನಾ ನೀವು? ಇಂಟರ್ನ್ಯಾಷನಲ್ ಪ್ಲೇಯರ್ ನೀವು, ಅಟ್ಲೀಸ್ಟ್ ಒಂದು ಮ್ಯಾಚ್ ಆದರೂ ಯಾವುದೋ ಒಂದು ಆದ್ರು ಬಾಲ ರನ್ 50 ರನ್ ಹೊಡೆದಿದ್ರು, ನೋ ಯೂಸ್. 3 ವಿಕೆಟ್ ಅರ್ಷದೀಪ್ ಸಿಂಗ್. ನೆನ್ನೆ ಶ್ರೇಯಸ್ ಅಯ್ಯರ್ ಫೀಲ್ಡ್ ಸೆಟ್ಟಿಂಗು ಮತ್ತು ಆ ಬೌಲಿಂಗ್ ಚೇಂಜಸ್ಸು, ಬಟ್ ಓಕೆ. ಅದಾದ್ಮೇಲೆ ಬದೋನಿ ಮತ್ತು ಅಬ್ದುಲ್ ಸಮದ್ ನಡುವೆ ಬಂದಿದ್ದ ಪಾರ್ಟ್ನರ್ಶಿಪ್ನ ಬ್ರೇಕ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡ್ರು. ಅವರೊಂದು 40, ಇವರೊಂದು 74, ತುಂಬ ತುಂಬ ಹತ್ರ ಹತ್ರ 200ವರೆಗೂ ಹೋದ್ರು. 199 ರನ್ವರೆಗೂ ಅಲ್ಲಿವರೆಗೂ ತೊಗೊಂಡೋಗ್ಬೋದಾಗಿತ್ತು. ಒಂದು 100 run, 120 run, 100 run victory ಸಿಗುವಂಥ, 130 ಈಸಿಯಾಗಿ ಸಿಗುವಂಥ ವಿಕ್ಟ್ರಿ ಸಿಗುವಂಥ ಮ್ಯಾಚ್ ಇದು. ಬಟ್ ಲಾಸ್ಟ್ವರೆಗೂ ತೊಗೊಂಡೋದ್ರು. ಅದೊಂದು ಬ್ಲಂಡರ್ ಮಾಡಿದ್ರ ಅಂತ. ಚಹಲ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಎಕ್ಸ್ಪೆನ್ಸಿವ್ ಆದರು ಅವ್ರ ಕಡೆನೂ. ಅರ್ಷದೀಪ್ ಸಿಂಗ್ ಒಬ್ರು ಬಿಟ್ಟರೆ ಇನ್ನೆಲ್ಲರೂ. ಪೂರನ್ ಅಂತೂ ಸ್ಪಿನ್ನರ್ನ ತರ್ತಾನೆ ಇಲ್ಲ. ಪೂರನ್ ಬಂದಾಗ ಗೊತ್ತಾಗ್ಬಿಡಿದೆ ಅವ್ರ ವೀಕ್ನೆಸ್. ಫಾಸ್ಟ್ ಅವ್ರದ್ದು ಬೆಸ್ಟ್ ಬೌಲರ್ ಫಾಸ್ಟ್ ಬೌಲರ್ನ ತರ್ತಾರೆ, ಯಾರ್ಕರ್ ಹಾಕ್ತಾರೆ, ಲೋ ಫುಲ್ ಟಾಸ್ ಹಾಕ್ತಾರೆ, LBW ಇಲ್ಲ ವಿಕೆಟ್ ಅವ್ರದ್ದು. ಲಾಸ್ಟ್ ನೀವು ಅವ್ರದ್ದು ವಿಕೆಟ್ಗಳು ನೋಡಿ ಹೆಂಗೆ ಬಿದ್ದಿರೋದು ಅಂದ್ರೆ ಆಲ್ಮೋಸ್ಟ್ ಕ್ಯಾಚ್ ಗೀಚ್ ಏನಿಲ್ಲ, LBW ಮತ್ತು ಅಥವಾ ಲೋ ಫುಲ್ ಟಾಸಲ್ಲಿ, ಅದೇ LBW ಅಥವಾ ಬೋಲ್ಡ್ ಎರಡೇ. ನಿನ್ನೆ ಮಾರ್ಕ್ರಮ್ಮು ಅವ್ರದ್ದು ವಿಕೆಟ್ ಡೆಲಿವರಿನೇ ಅಲ್ಲ ಅದು ಮಾರ್ಕ್ರಮ್ದು. ಆ ಬಾಲ್ನ ಸುಮ್ಮನೆ ಬಿಟ್ಟಿದ್ರು ಆಗಿರೋದು, ಅದನ್ನ ಹೊಡಿಯೋಕೆ ಹೋಗಿ ಆ ಬ್ಯಾಟ್ ಎಡ್ಜಾಗಿ ಬೋಲ್ಡ್ ಆಯಿತು, ಇನ್ಸೈಡ್ ಎಡ್ಜ್ ಆಗಿ. ಅದಾದ್ಮೇಲೆ ಮಾರ್ಷ್ ಒದ್ದಾಡ್ತಿದ್ರು. ಲಾಸ್ಟ್ LSG ಮತ್ತು ಪಂಜಾಬ್ ಫೇಸ್ ಮಾಡಿದಾಗ ಏನು ಔಟ್ ಡಿಸ್ಮಿಸಲ್ ಆಗಿತ್ತು, ಅವಾಗ ಮಾರ್ಕೋ ಯಾನ್ಸನ್ ಹಿಡಿದ್ರು. ಇವಾಗ ನೇಹಲ್ ವಧೇರಾ ಒಳ್ಳೆ ಕ್ಯಾಚು, ಆ ಬ್ಲ್ಯಾಕ್ ಸ್ಕೈಯಲ್ಲಿ ಅಷ್ಟು ಮೇಲೆ ಹೋಗಿತ್ತು ಬಾಲ್, ದೂರ ಹೋಗಿಲ್ಲ, ಮೇಲೆ ಹೋಗಿತ್ತು. ಅದನ್ನ ಆ ಕ್ಯಾಚ್ನ ಬಂದು ಹಿಡಿದ್ರಲ್ಲ ಸಖತ್, ಅಲ್ಲಿಂದ ಮ್ಯಾಚ್ ಟರ್ನ್ ಆಯಿತು ಆ್ಯಕ್ಚುಲಿ. ಮಾರ್ಷ್ ಮತ್ತು ಪೂರನ್ ಇದ್ದಿದ್ರೆ ಒಂದು 5-10 ಓವರ್ವರೆಗೂ ಮೇ ಬಿ ಗೇಮಲ್ಲಿ ಇರ್ತಿದ್ರು LSG ಅವರು. ಅರ್ಲಿ ವಿಕೆಟ್ ಕಳ್ಕೊಂಡ್ರು. ಅದಾದಮೇಲೆ ಪಂತ್ ಅಂತೂ ವರ್ಸ್ಟ್ ಆಟ ಅವ್ರದ್ದು, ಬ್ಯಾಟ್ ಎಲ್ಲೋ ಹೋಗುತ್ತೆ, ಬಾಲ್ ಎಲ್ಲೋ ಹೋಗುತ್ತೆ, ಅವಯ್ಯ ಎಲ್ಲೆಲ್ಲೋ ತಿರುಗಿ ಹೊಡಿತಾನೆ. ಅಲ್ಲಿ ಹೋಯ್ತು ಮ್ಯಾಚ್, ಅಲ್ಲಿ ಅವ್ರು ಔಟ್ ಆದರು. ಅಲ್ಲಿ ಅವ್ರಿಗೆ ಉಮರ್ ಸಾಯಿ ತಕ್ಕೊಟ್ಟಿದ್ದು ವಿಕೆಟ, ಮೇ ಬಿ ಉಮರ್ ಸಾಯಿ ಅನ್ಸುತ್ತೆ, ಅಜ್ಮತುಲ್ಲಾ ಉಮರ್ ಸಾಯಿ, ಕರೆಕ್ಟ್, ಉಮರ್ ಸಾಯಿ. ಅದಾದ್ಮೇಲೆ ಬಂದಿತ್ತು ವಂಡರ್ಫುಲ್ ಪಾರ್ಟ್ನರ್ಶಿಪ್ಪು ಅಬ್ದುಲ್ ಸಮದ್ ಮತ್ತು ಆಯುಷ್ ಬದೋನಿ. ಚಿಕ್ಕ ಹುಡುಗ ಗುರು ಆಯುಷ್ ಬದೋನಿ ಹೆಂಗ್ ಹೊಡಿತಿದ್ದ ನನಗೆ. ಇವಾಗ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಚೆನ್ನಾಗಿ ಆಡ್ತಾರೆ, ಪ್ರಭ್ಸಿಮ್ರನ್ ಸಿಂಗ್, ಆಯುಷ್ ಬದೋನಿ, ಸೂರ್ಯವಂಶಿ, ವೈಭವ್ ಸೂರ್ಯವಂಶಿ, ರಘುವಂಶಿ, ಎಲ್ಲ ಚಿಕ್ಕ ಚಿಕ್ಕ ಹುಡುಗರು ಚೆನ್ನಾಗಿ, ಪ್ರಿಯಾಂಶ್ ಆರ್ಯ ಎಲ್ಲ ಅವ್ರು ಚೆನ್ನಾಗಿ ಆಡ್ಬೇಕಾದ್ರೆ ದೊಡ್ಡವ್ರಿಗೆ ಏನು ಬಂದಿದೆಯಪ್ಪ ಗೊತ್ತಿಲ್ಲ. ಇವ್ರಿಗೆಲ್ಲ ಪಂತು, ವೆಂಕಟೇಶ್ ಅಯ್ಯರು, ನನಗಂತೂ ಸೀರಿಯಸ್ ಆಗಿ ಅರ್ಥ ಆಗ್ತಿಲ್ಲ. ಬಟ್ ಇವರೆಲ್ಲರ ಮಧ್ಯೆ ಯಾವಾಗಲೂ ಕನ್ಸಿಸ್ಟೆಂಟಾಗಿ ಡೆಲಿವರಿ ಮಾಡೋದು ಮಾತ್ರ ನಮ್ಮ ಕಿಂಗ್ ಕೊಹ್ಲಿ. RCB ವಿರುದ್ಧ ಎಂಟನೇ 500 ರನ್ ಅವ್ರು ಗಳಿಸಿರೋದು, ಇದು ಎಂಟನೇದು ಅವ್ರು ಗಳಿಸಿರೋದು ಕಂಟಿನ್ಯೂಸ್ ಆಗಿ. ಫಸ್ಟು ಅದಕ್ಕಿಂತ ಮುಂಚೆ ಡೇವಿಡ್ ವಾರ್ನರ್ ಇದ್ದರು 7 ಸರಿ, ಈಕ್ವಲ್ ಮಾಡಿದರು ಡೇವಿಡ್ ವಾರ್ನರು ಮತ್ತು ಕೊಹ್ಲಿ. ಈಗ ಕ್ರಾಸ್ ಮಾಡಿದ್ದಾರೆ 500 ರನ್ನು. ಸೊ ಇವರೇ ಫಸ್ಟ್ ಬ್ಯಾಟರು. ಅದು ಅವ್ರದ್ದು ಹೈಯೆಸ್ಟ್ ಬಂದು 973, ಇನ್ನೂ ಯಾರೂ ಬ್ರೇಕ್ ಮಾಡಿಲ್ಲ. ಮಾಡ್ಬೋದು, ಬಟ್ ತುಂಬ ಕಷ್ಟ ಇದೆ. ಸೊ ಅಲ್ಲೆಲ್ಲೋ ಡೈವರ್ಟ್ ಆಗ್ಬಿಟ್ಟಿದ್ದೀನಿ, ಇಲ್ಲಿಗೆ ಬರೋಣ. ಸೊ LSG ಅದಾದಮೇಲೆ ಅಬ್ದುಲ್ ಸಮದ್ ಔಟ್ ಆಗಿಬಿಡ್ತಾರೆ. ಒಳ್ಳೆ ಚಾನ್ಸ್ ಇತ್ತು. ಇನ್ನೊಂದು ಸ್ವಲ್ಪ ಯಾರಾದರೂ ಒಳ್ಳೆ ಹೊಡಿಬಡಿ ಆಟಗಾರ ಯಾರಾದ್ರು ಇದ್ದಿದ್ರೆ ಒಂದು ಒಳ್ಳೆ ಒಂದು ಚಾನ್ಸ್ ಇತ್ತು ಗೆಲ್ಲಕ್ಕೆ. ಮಿಲ್ಲರ್ ಬರ್ತಾರೆ, ಅವರು ಬೇಗ ಔಟ್ ಆಗಿಬಿಡ್ತಾರೆ. ಮಿಲ್ಲರ್ ಅವರು ಒಮರ್ ಜಾಯ್ಗೆ ಅವರು ಹೋಗ್ಬಿಡ್ತಾರೆ. ಅಬ್ದುಲ್ ಸಮದ್ ಕ್ಯಾಚ್ ಮಾತ್ರ ಸ್ಲೋವರ್ ಒಂದು ರೀಡ್ ಮಾಡಲ್ಲ ಅಬ್ದುಲ್ ಸಮದ್ದು. ಜಾನ್ಸನ್ ಮಾರ್ಕೋ ಯಾನ್ಸನ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅದಾದಮೇಲೆ ಅಬ್ದುಲ್ ಸಮದ್ದು, ಆವೇಶ್ ಖಾನು ಏನೋ ಟ್ರೈ ಮಾಡ್ತಾರೆ. ಬಟ್ ಆದಮೇಲೆ ಅವ್ರು ಅಬ್ದುಲ್ ಸಮದ್ ಔಟ್ ಆಗ್ತಾರೆ. ಸಾರಿ, ಆಯುಷ್ ಬದಾನಿ ಔಟ್, ಅಬ್ದುಲ್ ಸಮದ್ ಆಗ್ತಾರೆ. ಆಯುಷ್ ಬದಾನಿ ಔಟ್ ಆದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ. ಆವೇಶ್ ಖಾನ್ ಏನೋ ಲಾಸ್ಟಲ್ಲಿ ಸ್ವಲ್ಪ ಸ್ಕೋರ್ ಕಡಿಮೆ ಮಾಡೋಕೆ ಹೊಡಿತಾರೆ. ಬಟ್ ಅವ್ರು ಒಂದು ರನ್ನೂ ಓಡಲ್ಲ. ಲಾಸ್ಟ್ಗೆ ಒಂದು ಕ್ಯಾಚ್ ಮಿಸ್ ಆಗುತ್ತೆ. ಚಹಲ್ ಲಾಸ್ಟ್ ಓವರ್ ಮತ್ತೆ ಚಹಲ್ ಹಾಕ್ತಾರೆ. ಅಲ್ಲಿ 199ಕ್ಕೆ 20 ಓವರ್ ಕಂಪ್ಲೀಟ್ ಆಗುತ್ತೆ. ಮ್ಯಾಚ್ ಸೋಲ್ತಾರೆ. 39 ರನ್ಗಳ ಭರ್ಜರಿ ಜಯ, 30, ಸಾರಿ, 37 ರನ್ ಭರ್ಜರಿ ಜಯ ಅಂತಲೇ ಹೇಳಬೇಕು. ಇದರಿಂದ 15 ಪಾಯಿಂಟ್ ಗಳಿಸಿ ಪಂಜಾಬು ಸೆಕೆಂಡ್ ಪ್ಲೇಸ್ಗೆ ಬಂದಿದ್ದಾರೆ. ಫಸ್ಟ್ ಪ್ಲೇಸ್ ನಿಮ್ಗೆ ಗೊತ್ತು, RCB ಅಂತ. ಇಲ್ಲಿಗೆ ವಿಡಿಯೋ ಮುಗೀತು. ನಿನ್ನೆದು ಎರಡು ವಿಡಿಯೋನೂ ಇದೆ, ನೋಡಿ ಸಪೋರ್ಟ್ ಮಾಡಿ. ಒಂದ್ರ ವಿಡಿಯೋ ಒಂದಕ್ಕೆ ಸಿ ಒಂದು ಸಿ ಒಂದರಲ್ಲಿ ಒಂದು ವಿಡಿಯೋ ಸಿಗುತ್ತೆ ನಿಮಗೆ ಎಂಡ್ವರೆಗೂ ನೋಡಿದ್ರೆ. ಯಾರು ಅಷ್ಟು ಅಂದರೆ ಲೈಕ್ ನೋಡ್ತಿದ್ದೀರಾ, ವ್ಯೂಸ್ ಬರ್ತಿದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಆದಷ್ಟು ವಿಡಿಯೋನ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.